ಶ್ರೀ ಶಂಕರ ಮೂಡುಪುರರ ಈಶ್ವರ ಕಟ್ಟೆ ಪ್ರೇರಣಾ ಪ್ರತಾಪ್ ಭಂಡಾರನ್.
ಪ್ರಣಾಮೇರ್ನ ನಾವರದಲ್ಲಿ ಜತಿಯರ್ಲು.
ವರಂಗ ಅರ್ಬಿ ಪುಟ್ಟಮ್ಮ ವಿಠಲ್ ಪೂಜಾರನ ನಾವಿರ್ದಲ್ಲಿ ಕರಗಿದ ತೊಂದಲ್ಲ. ವರಂಗ ಅರ್ಬಿ ಪುಟ್ಟಮ್ಮ ವಿಠಲ್ ಪೂಜಾರನ್.
ಕೋಟೆ ಬಾಗಿಲು ನಾರನ ಬಿಟ್ಟು ಸುಶಾಂತ್ ಪೂಜಾರನ ನಾವರದಲ್ಲಿ ಜತಿಯರ್ಲು. ಅಣ್ಣ ಗಂತ ಬನ್ನ ನಾಯರ್ ನಾಯರ್ ಪಗರ್ದ ಬರಡು ಗಂತದ ಜವಾಬ್ದಾರಿ ತಕ್ಲನ ನಿಖಲ್ಪುರ ಏರ್ ಮಾತುಲ್ಲಾರ ನಿಖಲ್ ಕೂಡ್ಲೆ ಬಲೆ.
ದಯದಿದ ಮಾತ್ ಕಾರ್ಕಳ ದಾನಶಾಲೆ ಪಡಿವಾಳ್ರನ್ನ ಎರ್ಲು ಕರ್ಕ ಜತ್ತೊಂದಲ್ಲ. ಕಾರ್ಕಳ ದಾನಶಾಲೆ ಕೆಲ್ಲಪುತ್ತಿಗೆ ಉಂಟಾಲ್ಪಾಡಿ ಆದ್ವಿ ಸಾನ್ವಿ ಆದ್ವಿ ಸಾಧ್ವಿ ಸಾಲ್ಯಾಂಡ್ರನ ಎರ್ಲು ಕರೆಕ್ ಜತ್ತೊಂದಲ್ಲ. ಕೆಲ್ಲಪುತ್ತಿಗೆ ಕುಂಟಾಲ್ಪಾಡಿ.
ಶಿರ್ಲಾಲ್ ನಡುಬಿಟ್ಟು ಮಾಸ್ಟರ್ ಅಹನ್ ಹೆಗ್ಡೆರ ನಾವರದಲ್ಲಿ ಇರ್ಲು.
ಹಾ ಅಣ್ಣ ಬಲೆ ಬಲೆ ಬಲೆ. ಬೆಳ್ತಂಗಡಿ ಪಚ್ಚಿನಡ್ಕ ಪಪ್ಪು ಶೈಮ ಶಯಾಂಡ್ರಿನ ನಾವಿರ್ದಿ ಎಲ್ಲೆಲ್ಲೂ ಕರೆಕ್ ಜತ್ತೊಂದಲ್ಲ. ಬೆಳ್ತಂಗಡಿ ಪಚ್ಚಿನಡ್ಕ ಪಪ್ಪು ಶೈಮ ಶಯಾಂಡ್ರಿನ. ಅಣ್ಣ ಬಲೆ. ಅರ್ಜುಲ್ ಕುಂಜಾಲು ಧನ್ಯಶ್ರೀ ಹರೀಶ್ ನಾಯ್ಕರ್ನ ನಾವಿರ್ದ ಎಲ್ಲೆಲ್ಲೂ ಕರೆಕ್ ಜತ್ತೊಂದಲ್ಲ. ಅರ್ಜಿಲು ಕುಂಜಾಲು ಧನ್ಯಶ್ರೀ ಹರೀಶ್ ನಾಯ್ಕರ್ನ.
ಪದವು ಕರ್ನಾಟಕ ಡಾಲ್ಫಿಡೆ ಸೋಸರ ನಾವರದಲ್ಲಿ ಇರ್ಲು.
ವೇಣೂರು ಉಳ್ತೂರು ಸಾಯಿಂ ಸಾಹೇಬರ್ನ ಎರ್ಲು ಅಣ್ಣ ಬಲೆ ಕರೆಕ್ ಜಪ್ಪಿ. ವೇಣೂರು ಉಳ್ತೂರು ಶಾಯಿಂ ಸಾಹೇಬರ್ನ ಎರ್ಲು ಕರೆಕ್ ಜತ್ತೊಂದಲ್ಲ. ಈ ಪೊರ್ತುಗು ಇರುವತ್ತೆರಡನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಮಲ ಕೊಟ್ಟಾಗ ನಮ್ಮ ಹಿರಿಯ ತೀರ್ಪುಗಾರರ ನೆಂಚಿನ ಮಹಾವೀರ್ ಜೈನ್ ವೇಣೂರು ಕಜೆ ಬತ್ತದೇರೆ ಮೆರೆಗಲ ಆತ್ಮೀಯವಾಯಿನ ಸ್ವಾಗತವನ್ನು ಬಯಸೊಂದಿಲ್ಲ. ಅಂಚನೆ ತಾಂತ್ರಿಕ ವಿಭಾಗ ನಮ್ಮನೊಟ್ಟುಗುಲ್ಲೇರೆ ಜಗನ್ನಾಥ್ ಭಟ್ ಕಟ್ಪಾಡಿ ಕಲ್ಲಪ್ಪು ಮೆರೆಗಲ ಇರುವತ್ತೆರಡನೇ ವರ್ಷದ ಮಿಯಾರ್ದ ಲವಕುಶ ಜೋಡ್ಕರೆ ಕಮಲ ಕೊಟ್ಟಾಗ ಶಾಲ್ ಆತ್ಮೀಯವಾಯಿನ ಸ್ವಾಗತವನ್ನು ಬಯಸುವಂದ. ವಿಶೇಷವಾದ ಕೊಳಕಿರುವತ್ತರು ಉದಯ ಕೋಟೆ ಅಂಡ್ರು ಈ ಇರುವರೆಗಳ ಕಮಲದ ಗೌರವ.
ಅಣ್ಣ ದಯದಿದೆ ಎಲ್ಲ ಗಿಡ್ಪನಾಗಲ್ಲ ಗಮನಿಸಾಲೆ ಮಂಜೊಟ್ಟೆಗೆ ಬತ್ತಿ ಬಕ್ಕ ದಯದಿದೆ ನಿಗಲ ಕಾರ್ಯಕ್ರಮ ಮಲ್ಪರವಲ್ಲಿ ಮಾತ ಗಿಡ್ಪನಾಗಲ್ಲ. ದಯದಿದೆ ಎಂಕ್ಲಾವಿನ ಕುಡೋರ ಪಣ್ ಪೂಜಾ ಪಣರ ಅವಕಾಶ ನಿಗಲು ಕೊರ್ರಬಲ್ಲಿ. ಒಂದು ಈ ವರ್ಷದ ಐದನೇ ಕೂಟ ನಿಗಲ್ ತೆರೆದಿಪ್ಪೋಡು ಕಮಲದ ಪರಿಸ್ಥಿತಿ ನಿಗಲ್ ಅರಿವು ಬೋಡು. ಅಣ್ಣ ಬಲೆ ರೆಂಜಾಳ ಕುದ್ರಾಡಿ ಶಿವಕೃಪಾ ವಿದ್ಯಾನಂದ ಹೆಗ್ಡರ್ನ ನಾವಿರದೆಲ್ಲೆಲ್ಲೂ ಕಾರ್ಯಕ್ರಮ ತೊಂದಲ್ಲ. ರೆಂಜಾಳ ಕುದ್ರಾಡಿ ಶಿವಕೃಪಾ ವಿದ್ಯಾನಂದ ಹೆಗ್ಡರ್ನ ನಾವಿರದ ಎಲ್ಲೇರು
ಈತ ಹರಿಪ್ರಿಯ ಇದು ಹರಿಪ್ರೇಮಿಯ ಗೋಪಾಲ್ ದೇವಾಡಿಗರ ನಾವರದಲ್ಲಿ ಜೊತೆಯಲ್ಲೂ. ಹಲೋ ಗಂತದ ಜವಾಬ್ದಾರಿ ಬರೋ ರೀಡಿಂಗ್
ಓಪಲ್ನೆ ಅಣ್ಣ ಗೇಟದ ಜವಾಬ್ದಾರಿದಾಗಲೇ ಇರುವತ್ತ ಒಂದು ವರ್ಷ ಬಾರಿ ಪೊರ್ಲದ ಸಹಕಾರ ಕೊಡ್ತಾರೆ.
ವಿದ್ಯಾಧರ ಓ
ಇರುವತ್ತೆರಡನೇ ವರ್ಷಗಳೇ ನಿಗಲ್ ಪೊರ್ಲದ ಸಹಕಾರ ಕೊರಡು ಬಂದು ವಿನಂತಿ ಮಲ್ತೊಂದಲ್ಲ. ನನ್ನ ಕೆಲವೇ ಪೊರ್ತುಡು ನಾವಿರ್ದ ಎಲ್ಲೆಲ್ಲ ಚಾನ್ಸ್ ಸುರಾಬನು. ನಿಟ್ಟೆಪ್ಪರಪಾಡಿ ಸುರೇಶ್ ಕೋಟೆ ಅಂಡ್ರನ ನಾವಿರ್ದ ಎಲ್ಲಿ ಒಂದನೇ ನಂಬರ್ದ ನಿಟ್ಟೆಪ್ಪರಪಾಡಿ ಸುರೇಶ್ ಕೋಟೆ ಅಂಡ್ರನ ನಾವಿರ್ದ ಎಲ್ಲಿಯ ಎರಡನೇ ನಂಬರ್ದಲ್ಲೂ ಕರೆಗೆ ಜತ್ತೊಂದಲ್ಲ. ನಿಟ್ಟೆಪ್ಪರಪಾಡಿ ಸುರೇಶ್ ಕೋಟೆ ಅಂಡ್ರನ ಎ, ನಿಟ್ಟೆಪ್ಪರಪಾಡಿ ಸುರೇಶ್ ಕೋಟೆ ಅಂಡ್ರನ ಬಿ.
ಕಬತ್ತಾರು ಒಬ್ಬಕದಾರದ ಧನರಾಜ್ ಸಾಲೇಂದ್ರ ನಾವರದಲ್ಲಿ ಜೊತೆಯರು.
ಹಾ
ಅಣ್ಣ ನಡು ನಡು ಕರೆಕ್ಟ್ ದಂಡದ ಬರ್ ಬರ್ಪನಾಗಲ್ಲ ಚೂರು ಬರಿಟವಲ್ಲಣ್ಣ.
ಕಿನ್ನಿಗೋಳಿ ಪೊಯ್ಮಾನ್ ಗೀತಾ ಬಾಲಚಂದ್ರ ಭಟ್ರನ ನಾವಿರ್ದ ಎಲ್ಲೆಲ್ಲೂ ಕರೆಗೆ ಜತ್ತೊಂದಲ್ಲ. ಕಿನ್ನಿಗೋಳಿ ಪೊಯ್ಮಾನ್ ಗೀತಾ ಬಾಲಚಂದ್ರ ಭಟ್ರೇನ. ಅಣ್ಣ ಬಲ್ಲಣ ರೆಂಜಾಳ ಸ್ಥಾನದ ಬಾಕ್ಯಾರು ಸುಮತಿ ಸಹದೇವ ನಿಮಿಷ್ ಪೂಜಾರನ ನಾವೆರ್ದ ಎಲ್ಲೆಲ್ಲೂ ಕರೆಕ್ಟ್ ಜತ್ತೊಂದಲ್ಲ.
ಅಣ್ಣ ಒಂದ್ ಒಂತ ಜಲ್ದಿ
ರೆಂಜಾಳ ಸ್ಥಾನದ ಬಾಕ್ಯಾರು ಸುಮತಿ ಸಹದೇವ ನಿಮಿಷ್ ಪೂಜಾರನ್.
ಹಲೋ ವಿದ್ಯಾಧರ ಹಲೋ
ಅಣ್ಣ ಬಲೆ ರೆಂಜಾಳ ಮಲ್ಲಾರು ಧನ್ಯೇಶ್.
ಹಲೋ ಅಲ್ಪ ಜತ್ತೊಂದು ಬರ್ಪಣ ಇರ್ಲೇನಾಗ್ಲಿ ಆ ದಂಡ ಬರೀ ಬಿಡ್ದು ಬರೋಡಟೆ.
ಓ ಪಲ್ನೆ ಹಾ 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 ಸರಿ ಅಣ್ಣ ಕರೆಕ್ಟ್ ಜತ್ತನ ಎರ್ಲನೆ ಯಜಮಾನಗಳು ಚೂರು ಸಹಕಾರ ಕೊರ್ಲೆ ಒಂಚೂರು ಆಪೆದ ದಂಡೆದ ಬರಿಟ್ಟು ನಿಗಲ್ ನಡತು ಬಂಡ ಬಾರಿ ಪೊರ್ಲು.
ಅಣ್ಣ ಪುರುಷರೇ ಅಗಲಿನ ಪೂರ ಆಭರಿತ ದಂಡದ ಬರೀಟಿ ಕಡಪಡ್ಲಿ.
ಉಳೆಪ್ಪಾಡಿ ಪುಲ್ಲೋಡು ಬೀಡು ಉದಯ ಶೆಟ್ಟರ್ನ ನಾಮದಲ್ಲಿ ಉಳೆಪ್ಪಾಡಿ ಪುಲ್ಲೋಡು ಬೀಡು ಉದಯ ಶೆಟ್ಟರ್ನ.
ಹಾ ಹಾ ಉಳಿಪಾಡಿ ಪುಳ್ಳೆಡ್ದು ಅಣ್ಣ ಬಲೆ ಕೂಡ್ಲಿ ಬಾರ್ಕೂರು ಶ್ರೀ ದುರ್ಗಾ ಕೂಡ್ಲಿ ಬಾರ್ಕೂರು ಯುವ ಬಾಂಧವರ ಕೋಣಗಳು ಗದ್ದೆಗೆ ಇಳಿತವೆ. ಶ್ರೀ ದುರ್ಗಾ ಕೂಡ್ಲಿ ಬಾರ್ಕೂರು ಯುವ ಬಾಂಧವರನ್ನ ನಾವೆರ್ದ ಎಲ್ಲಿ ಕರೆಕಿದ ತೊಂದಲೆ.
ಬಲೆ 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 ಜತ್ತಿಯಲ್ಲಿ ಅಂತ ಜಲ್ದಿ ಅವಳು.
ಸೋಂಪಾಡಿ ಕೆಳಗಿನ ಮನೆ ಸುರೇಂದ್ರ ಕುಮಾರ್ ಜೈನ್ರನ್ನ ನಾವೆರ್ದ ಎಲ್ಲೆಲ್ಲೂ ಕರೆಕಿದ ಜತ್ತೊಂದಲ್ಲ. ಅಣ್ಣ ಬಲೆ ಸೋಂಪಾಡಿ ಕೆಳಗಿನ ಮನೆ ಸುರೇಂದ್ರ ಕುಮಾರ್ ಜೈನ್ರನ್ನ ನಾವೆರ್ದ ಎಲ್ಲಿ ಸೋಂಪಾಡಿ ಕೆಳಗಿನ ಮನೆ
ಕವತಾರು ಹಬ್ಬಗದಾರಗ ಧನರಾಜ್ ಸಾಲಿಯಾಂಡ್ರನ ಎರಡನೇ ನಂಬರ್ದ ನಾಮದಲ್ಲಿ ಜತ್ತಿಯರು. ಅಲ್ಲ ಬಲೆ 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 ಬರ್ನ ಗಂಟು ಬರ್ನ ಯಾರು ಬಗರಂದ ಬರೋಡು ಬಲೆ ಹುಷಾರತ್ತಾರೆ ಏರ್ ನಡಕ
ಚೂರು ಎದುರ್ಲೆತ್ತನ್ವರ ಅಣ್ಣ ಬಲೆ ಮಾರ್ನಾಡ್ದಾಗ ಮಾರ್ನಾಡು ಗುಡ್ಡದ ಮೇಲೂ ಸದಾನಂದ ರಾಜೇಶ್ ಸಾಲ್ಯಾಂಡ್ರನ ನಾವೆರ್ದ ಎಲ್ಲೆಲ್ಲೂ ಕರೆಕ್ಟ್ ತೊಂದಲ್ಲ. ಮಾರ್ನಾಡು ಗುಡ್ಡದ ಮೇಲೂ ಸದಾನಂದ ರಾಜೇಶ್ ಸಾಲ್ಯಾಂಡ್ರನ. ಹಲೋ ಇತ್ತ ಲೈನ್ ಅಪ್ ಇದ್ದೀರ ನಾಲ್ಕು ಪಾಲ್ದಾಗಲಿ ಮಾತ್ರ ಇಪ್ಪನ ನಾವೇರ್ದ ಎಲ್ಲೇರ ಯಜಮಾನಗಳು ಗಮನಿಸಾಲೆ.
ಓ
ಲೈನ್ ಅಪ್ ಇದ್ದಾಡ ಖಂಡಿತವಾದ ಮಂಜೆಟ್ ಅಡಿದಪ್ಪರ ಬಿಡುಪುಜ ಅಡಕಲ್ಲ ಅಡಿ ಗೇಟಿಗೆ ಬರಡ ಬಂಡು ಗಡಿಗೆ. ಹಲೋ ಜತ್ತಿಯಲ್ಲೇನು ಚಾನ್ಸ್ ಗೇಟ್ ಪರ ಗೇಟ್ ದಡೆಲ್ಲ ತೊಲ್ನೆ.
ಓ ಆ ಉಳೆಪಾಡಿ ಪುಲ್ಲೋಡು ಬಿಡು ಉದಯ ಶೆಟ್ಟರ್ನ ಎರಡನೇ ನಂಬರ್ದ ನಾಮದಲ್ಲಿ ಜತ್ತಿಯರು.
ಕುದುರೆ ಪದವು ಭಂಡಾರ ಮನೆ ಪ್ರೇಮ ಶೀನಾ ಗುರಿಕಾರೇನ ನಾವಿರ್ದ ಎಲ್ಲೆಲ್ಲೂ ಕರೆಕ್ಟ್ ಜತ್ತೊಂದಲ್ಲ. ಕುದುರೆ ಪದವು ಭಂಡಾರದ ಮನೆ ಪ್ರೇಮ ಶೀನಾ ಗುರಿಕಾರೇನ್. ಅಣ್ಣ ಆರ್ ಕೆ ಮೋನಪೇರ್ ಆರ್ ಕೆ ಕೌಂಟರ್ ಅಗತ್ಯ ಉಂಟು. ಆರ್ ಕೆ ಮೋನಪೇರ್ ಒಂಚೂರು ಇಡೆ ಇರ್ನ ಅಗತ್ಯ ಉಂಟು ಮಂಜಟ್ಟಿ ದಲ್ಪದ ಕೌಂಟರ್ಗು ಆರ್ ಕೆ. ಹಾ ಬತ್ತೆ ಹುಡುಗೆ ಬತ್ತೆ.
ಇದು ಹರಿಪ್ರಿಯನ ಇದು ಹರಿಪ್ರಿಯ ನಿಲಯ ಗೋಪಾಲ್ ದೇವಾಡಿಗರ್ನ ಮೂರನೇ ನಂಬರ್ದ ನಾಮದಲ್ಲಿ ಜತ್ತಿಯರು. ಕಂಬಳಕೋಟದ ಫ್ಲಾಗ್ ತೀರ್ಪುಗಾರರು ಮಾಜಿ ಓಟಗಾರರು ಅಳದಂಗಡಿ ಸತೀಶ್ ದೇವಾಡಿಗರು ಕಂಬಳ ಸುಧಾರಿಕೆಗೆ ನವರಪ್ಪ ಜೊತೆ ಹೊಂದಲೇರು. ಅಳದಂಗಡಿ ಸತೀಶ್ ದೇವಾಡಿಗರಿಗೆ ಆತ್ಮೀಯವಾದ ಸ್ವಾಗತ ಮಲ್ತೊಂದಲ್ಲ.
ರೆಂಜಾಳ ಡ್ರೀಮ್ ಹೌಸ್ ವಲೇರಿಯನ್ ಸಾಂತ್ ಮೇಯರ್ನ ನಾವಿರ್ದ ಎಲ್ಲೆಲ್ಲೂ ಕರೆಕ್ಟ್ ಜತ್ತೊಂದಲ್ಲ. ರೆಂಜಾಳ ಡ್ರೀಮ್ ಹೌಸ್ ಮಂಗಾಜೆ ಸತ್ಯಾಶ್ರೀ ನಿಲಯ ಬಾಬು ಲಿಖಿತ್ ಸಾಲ್ಯಾಂಡ್ರಿನ ನಾವಿರ್ದೆಲ್ಲೆಲ್ಲೂ ಕರೆಕ್ಟ್ ತಂದಲ್ಲ. ಮಾಂಗಾಜೆ ಸತ್ಯಾಶ್ರೀ ನಿಲಯ ಬಾಬು ಲಿಖಿತ್ ಸಾಲ್ಯಾಂಡ್ರನ್. ರೆಂಜಾಳ ಡ್ರೀಮ್ ಹೌಸ್ ಸಿಂಥಿಯಾ ವಲೇರಿಯನ್ ಸಾಂತ್ ಮೇಯರ್. ಅಣ್ಣ ನೀವು ಚೂರು ಎದುರ್ಲೆ ತನ್ವರ ರೆಂಜಾಳದಾಗಲೇ.
ಅಣ್ಣ ಒಂತ ಜಲ್ದಿ ಆಡು, ಒಂತ ಜಲ್ದಿ ಆಡು, ಜೊತೆಯಲ್ಲಿ ನೀ ತಡ ಮಾಡ್ಬರ್ಚಿ
ಆರೋಗ್ಯ ಇಲಾಖೆ ಅಂಚನೆ ಪಶುಸಂಗೋಪನಾ ಇಲಾಖೆ
ಜಾಗಿರ್, ಒಂತ ಜಲ್ದಿ ಆಡು.
ಪ್ರತಿ ವರ್ಷದಂಚನೆ ಈ ವರ್ಷದ ಅಗಲ ಆರೋಗ್ಯಕ್ಕೆ ಸಂಬಂಧಪಟ್ಟ ಕೈತಂಜ ಒಟ್ಟುಗು
ಅಣ್ಣ ಅರ್ಜಿಲ ಅರ್ಜಿಲ ಕುಂಜಾಲ ಧನ್ಯೇಶ್ ಹರೀಶ್ ನಾಯ್ಕರ್ನ ನವರದಲ್ಲಿ ಭಾಗದ ಜೊತೆಯರು.
ಹಾ ಅಣ್ಣ ಚೂರು ಎದುರ್ಲೆ ತನ್ವರ ಮಾಂಗಾಜೆದಾಗಲೇ. ಅಣ್ಣ ಬಲೆ ಮುಡಾರ ಹಡ್ಯಾಲು ಮಾರ್ಷಲ್ ಮೆಂಡೋನ್ಸೇರ್ನ ನಾವಿರ್ದ ಎಲ್ಲೆಲ್ಲೂ ಕರಕಿದ ತೊಂದಲ್ಲ. ಮುಡಾರ ಅಡ್ಯಾಲು ಮಾರ್ಷಲ್ ಮೆಂಡೋನ್ಸೇರ್.
ನೆಂಜೂರು ಪರಬೆಟ್ಟು
ಅಣ್ಣ ಚೂರು ಎದುರ್ಲೆತ್ತನ್ನೆ, ಚೂರು ಎದುರ್ಲೆತ್ತನ್ನೆ, ಚೂರು ಎದುರ್ಲೆತ್ತನ್ನೆ.
ಆತ್ಮೀಯವಾದ ಸ್ವಾಗತ ಈ ಪೊರ್ತು ನಮ್ಮ.
ನೆಂಜೂರು ಪರಬೆಟ್ಟು ಚಂದ್ರಾಜ್ ಶೆಟ್ಟರ್ನ ನವರದಲ್ಲಿ ಭಾಗದ ಜೊತೆಯರು.
ಅಣ್ಣ ಬಲೆ
ಅಣ್ಣ ಬಲ್ಲೆ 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 ಜೊತೆಯಲ್ಲಿ ಈ ತಡ ಮಾಡ್ಬರಬಲ್ಲಿ.
ನಲ್ಲೂರು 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 ಬರ್ನಂತಿಲ್ ಕೃಷ್ಣ ಶೆಟ್ರನ ನಾವೆರ್ದ ಎಲ್ಲೆಲ್ಲಿ ಕರೆಕಿದ ತೊಂದಲ್ಲ. ನಲ್ಲೂರು ಬರ್ನಂತಿಲ್ ಕೃಷ್ಣ ಶೆಟ್ರನ ನಾವೆರ್ದ ಎಲ್ಲಿಯರು.
ಅಣ್ಣ ಮೂಡುಬರಾರಣ್ಣ ಶ್ರೀಶಂಕರ ಮೂಡುಪರಾರ ಅವೇನಾ ಶ್ರೀಶಂಕರ ಮೂಡುಪರಾರ ಈಶ್ವರಕಟ್ಟೆ ಪ್ರೇರಣಾ ಪ್ರತಾಪ್ ಭಂಡಾರನ್ನ ನವರದಲ್ಲ ಜೊತೆಯರು.
ಪತಿ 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 ಅಣ್ಣ ಬಲೆ ಗಾಂಧಿನಗರ ನಲ್ಲೂರು ನಮ್ಮ ಜವಣಿಯರ ನಾವೆರ್ದ ಎಲ್ಲೆಲ್ಲೂ ಕರೆಕಿದ ತೊಂದಲ್ಲ. ಗಾಂಧಿ ಮಗ ಗಾಂಧಿ.